Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತಾಗಿರುತ್ತೆ ಇದು ಯಾವತ್ತಿನ ವ್ಲಾಗ್ ಅಂತ ಹೇಳಿಬಿಟ್ಟು. ಹೌದು, ಇದು ಶಿವರಾತ್ರಿ ಹಬ್ಬದ ವ್ಲಾಗ್. ನಿಮ್ಮೆಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಈಶ್ವರ ನಿಮ್ಮನ್ನೆಲ್ಲರೂ ಕಾಪಾಡಲಿ, ಸುಖ ಶಾಂತಿ ನೆಮ್ಮದಿ ಆರೋಗ್ಯನ ಕೊಟ್ಟು ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಿಮಗೆ ನಮಗೆ ಎಲ್ರಿಗೂ ಕೂಡ ಆ ಈಶ್ವರ ಒಳ್ಳೇದು ಮಾಡಲಿ. ಇನ್ನು ಹಬ್ಬ ಅಂದಮೇಲೆ ರಂಗೋಲಿ ಹಾಕೋದು ಫಸ್ಟಿಗೆ ಅಲ್ವಾ, ಸೊ ಬಂದು ರಂಗೋಲಿ ಹಾಕೋದಕ್ಕೆ ಅಂತ ಕೂತೆ. ಅಂದರೆ ಬೇಗ ಏನು ಎದ್ದಿರಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದು ಬಂದು ಕೂತಿದ್ದೀನಿ. ಟೈಮ್ ಆಲ್ರೆಡಿ 6:30 ಆಗಿತ್ತು ಅವಾಗ ಎದ್ದು ಬಂದಿದ್ದು ನಾನು. ರಂಗೋಲಿ ಹಾಕೋಗೋಣ ಅಂತ ಫಸ್ಟಿಗೆ ಬಂದೆ. ಅಂದರೆ ಸ್ವಲ್ಪ ಲೇಟಾಗಿ ಎದ್ದಿದ್ದ ರೀಸನ್ ಬಂದು ದೇವ್ರ ಮನೆಯೆಲ್ಲ ಇವಾಗ ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ಕ್ಲೀನ್ ಮಾಡಿ ಹೋಗಿದ್ದೆ. ಮತ್ತೇನು ಕ್ಲೀನ್ ಮಾಡೋ ಅಂಥದ್ದು ಇರಲಿಲ್ಲ. ಶನಿವಾರ ಕ್ಲೀನ್ ಮಾಡಿದ್ದು, ಇವತ್ತು ಬುಧವಾರ ಹಬ್ಬ ಇರೋವಂಥದ್ದು. ಒಂದು ವಾರನೂ ಕೂಡ ಆಗಿಲ್ಲ ಕ್ಲೀನ್ ಮಾಡಿ. ವಾರಕ್ಕಿಂತ ಮುಂಚೆ ನಾನು ಯಾವತ್ತೂ ದೇವ್ರ ಮನೇನ ಕ್ಲೀನ್ ಮಾಡೋದಕ್ಕೆ ತೆಗೆಯೋದಿಲ್ಲ, ದೇವ್ರ ಫೋಟೋಸ್ಗಳನ್ನ ಒರೆಸೋದಿಲ್ಲ. ಪದೇ ಪದೇ ಆ ಥರ ದೇವ್ರ ಮನೇನ ಕ್ಲೀನ್ ಮಾಡ್ತಾ ಇರಬಾರ್ದು. ಯಾಕೋ ತುಂಬ ತೊದಲುತ್ತಿದೆ ಬಾಯಿ, ನಾಲ್ಗೆ ಮಂದ ಆಗ್ಬಿಟ್ಟಿರಬೇಕು, ನನಗೇನೂ ಗೊತ್ತಾಗ್ತಾಯಿಲ್ಲ. ಅದೇನೆ ಪದೇ ಪದೇ ತೆಗೆದು ಕ್ಲೀನ್ ಮಾಡಬಾರ್ದು. ವಾರಕ್ಕೆ ಒಂದು ಸರಿ ಇಲ್ಲ 15 ದಿನಕ್ಕೆ ಒಂದು ಸರಿ ಮಾತ್ರ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ವಾರನೂ ಆಗಿಲ್ವಲ್ಲ ಅಂತ ಹೇಳಿ ಇವತ್ತು ಯಾವುದೇ ದೇವ್ರ ಮನೆ ಕ್ಲೀನ್ ಮಾಡೋದಿಲ್ಲ. ಇನ್ನು ಅದಾದಮೇಲೆ ಅವರೇ ಕೆಲಸ ಅಂದರೆ ಕೆಲ್ಸಕ್ಕೆ ಮಾಡ್ಕೊಡೋಕೆ ಬರ್ತಾರಲ್ವ, ಅವ್ರು ಬಂದು ಕೆಲಸ ಮುಗಿಸಿ ಹೋದ್ಮೇಲೆ ನಾನು ಪೂಜೆ ಮಾಡೋದಕ್ಕಾಗೋವಂಥದ್ದು. ಹಾಗಾಗಿ ಬೇಡ, ಆರಾಮಾಗಿ ಎದ್ದು ಮಾಡೋಣ. ಮಧ್ಯದಲ್ಲಿ ಏನು ಮಲಗೋಕೆ ಹೋಗಲ್ಲ. ಇವತ್ತು ಶಿವರಾತ್ರಿ ಹಬ್ಬದ ದಿನ ನಾನಂತೂ ಜಾಗರಣೆ ಮಾಡಲ್ಲ, ಬಟ್ ಹಾಗಂತ ಮಧ್ಯಾಹ್ನದಲ್ಲಿ ನಿದ್ರೆ ಮಾಡೋಕೆ ಹೋಗಲ್ಲ. ಯೂಶ್ವಲಿ ಏನಾದರೂ ಬೇಗ ಎದ್ದರೆ ಮಧ್ಯಾಹ್ನದಲ್ಲಿ ಸ್ವಲ್ಪ ಹೊತ್ತು ಮಲಗಿಬಿಡ್ತೀನಿ. ಬಟ್ ಆದರೆ ಇವತ್ತು ಮಧ್ಯಾಹ್ನದಲ್ಲೂ ಸ್ವಲ್ಪನೂ ನಿದ್ರೆ ಮಾಡಲ್ಲ, ಆರಾಮಾಗಿ ಎದ್ದು ಕೆಲಸ ಮಾಡ್ಕೊಳ್ಳೋಣ, ಟೈಮ್ ಇದೆ ಜಾಸ್ತಿನೇ ಅಂತ ಹೇಳಿಬಿಟ್ಟು ಎದ್ದು ಈ ರೀತಿ ರಂಗೋಲಿ ಹಾಕ್ತಾಯಿದ್ದೆ. ಇನ್ನು 3ರಿಂದ 2 ಚುಕ್ಕಿದೆ ರಂಗೋಲಿ, ಬಟ್ ಆದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಹಾಕಿದ್ದಂಥದ್ದು ಅಷ್ಟೇ. ಇನ್ನು ರಂಗೋಲಿನ ಇವತ್ತು ಶಿವರಾತ್ರಿ ಅಲ್ವಾ, ಲಿಂಗ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಲಿಂಗನ ಓಡಾಡ್ತಾ ದಾಟ್ಕೊಂಡು ಓಡಾಡ್ತೀವಿ, ಅಕಸ್ಮಾತ್ ತುಳಿದು ಬಿಡ್ತೀವಿ ಕೆಲವೊಮ್ಮೆ, ಬೇಡ ದೇವರಿಗೆ ಅವಮಾನ ಮಾಡ್ದಂಗದು ಅಂತ ಹೇಳಿಬಿಟ್ಟು ಬೇಡ ಅಂತ ಈಶ್ವರಂದೇ ತ್ರಿಶೂಲನ ಹಾಕೋಣ ಅಂತ ಹಾಕ್ತಾಯಿದ್ದೆ.
ಇದನ್ನು ಹಾಗಂತ ಹೇಳಿ ತುಣಿಬೇಕು, ದಾಟಬಹುದು ಅನ್ನೋದು ಏನಿಲ್ಲ. ಬಟ್ ಆದರೆ ದಾಟಲ್ಲ, ಆದ್ರೂ ಲಿಂಗನ ನೆಲದ ಮೇಲೆ ಹಾಕಕ್ಕೆ ನನಗೇನೋ ಇಷ್ಟ ಆಗಲಿಲ್ಲ. ಹಾಗಾಗಿ ಇದು ತ್ರಿಶೂಲನ ಹಾಕ್ತಾಯಿದ್ದೆ. ಇನ್ನು ಅದಕ್ಕೆ ಡಮರುಗ ಶಿವನ ಕೈನಲ್ಲಿ ಹೇಗಿರುತ್ತೆ ಹಾಗೆ ಇರಲಿ ಅಂತ ಹೇಳಿಬಿಟ್ಟು ಈ ರೀತಿ ಹಾಕ್ತಾಯಿದ್ದೀನಿ. ಇನ್ನು ಇವತ್ತು ಹಬ್ಬ ಅಂದಮೇಲೆ ಸ್ವಲ್ಪ ಕಲರ್ ಫಿಲ್ ಮಾಡಬೇಕು. ತೀರಾ ಜಾಸ್ತಿ ಕಲರ್ ಫಿಲ್ ಮಾಡದೇ ಇದ್ರೂ ಮೀಡಿಯಮಾಗಿ ಆ ಫ್ಲವರ್ಸ್ಗೆಲ್ಲ ಆರೆಂಜು ಮತ್ತು ಯೆಲ್ಲೋ ಎರಡನ್ನೂ ಹಾಕಿ ಶೇಡ್ ಮಾಡ್ತಾಯಿದ್ದೀನಿ. ಹಾಗೆ ಅಂದರೆ ಆರೆಂಜ್ ಫ್ಲವರಲ್ಲಿ ಈ ಹೂಗಳಲ್ಲಿ ದಾಸವಾಳ ಹೂವಲ್ಲಿ ಮಧ್ಯದಲ್ಲಿ ಒಂಥರ ಲೈಟ್ ಕಲರ್ ಬಂದಿರುತ್ತಲ್ಲ, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡಿದೆ. ಇನ್ನು ಆ ಡಮರುಗದಲ್ಲಿ ರೆಡ್ ಕಲರ್ ಬಟ್ಟೆ ಶಿವ ಕಟ್ಕೊಂಡಿರ್ತಾರಲ್ಲ, ಆ ರೀತಿಯೂ ಕೂಡ ಹಾಗೆ ಹಾಕಿದೆ. ಹೀಗೆ ಬಂದಿತ್ತು ರಂಗೋಲಿ ಕಂಪ್ಲೀಟಾಗಿ. ಹೇಗೆ ಕಾಣಿಸ್ತಿದೆ ರಂಗೋಲಿ, ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆ ಫ್ಲವರ್ಸಲ್ಲಿ ಎರಡು ಶೇಡ್ ಫಿಲ್ ಮಾಡಿರೋದು ತುಂಬ ಇಷ್ಟ ಆಯ್ತು ನನಗೆ ಮಾತ್ರ. ನಿಮ್ಗೆ ಇಷ್ಟ ಆಯಿತಾ?
ನಾನು ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಸ್ವಲ್ಪ ಹೂವು ಕಟ್ಕೊಳ್ಳೋಣ ಅಂತ ಹೇಳಿ ಕಟ್ಕೊತಾ ಇದ್ದೀನಿ. ಇನ್ನು ಸಂತು ಇದು ಊರಿಗೆ ಹೋಗಿದ್ರಲ್ಲ, ಅಲ್ಲಿಂದ ತಂದಿದ್ರು. ಅದ್ರ ಜೊತೆಗೆ ಸ್ವಲ್ಪ ಗುಲಾಬಿ ಹೂವುಗಳು ಬೇಕಿತ್ತು. ಗುಲಾಬಿ ಹೂವು ಹಾಗೆಯೇ ಬಿಲ್ಪತ್ರೆ ಹೇಳಿದ್ದೆ, ತಂದಿದ್ದಾರೆ. ಅದು ಜೊತೆಗೆ ಸ್ವಲ್ಪ ಕಾಕಡ ಹೂವು ತಂದಿದ್ದಾರೆ. ಅದು ಏನು ಆಲೆ ಹೋಗೇ ಬಿಟ್ಟೈತೆ ಅನಿಸ್ತೈತೆ. ಸುಮಾರಾಗಿ ತಂದವ್ರೆ, ಬಟ್ ಚೆನ್ನಾಗಿಲ್ಲ ಹೂವು. ಎಲ್ಲ ಕಲರು ಒಂಥರ ಬ್ರೌನ್ ಬ್ರೌನ್ ಆಗ್ತಾಯಿದೆ. ಆ ಥರ ಹೂವು ತಂದಿದ್ದಾರೆ. ಇನ್ನು ಅವರು ಬಂದು ಮನೆ ಕ್ಲೀನ್ ಮಾಡಿಕೊಟ್ಟು ಹೋದರು. ಎಲ್ಲ ಮುಗಿದಿದೆ. ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಹೂವು ಕಟ್ಟಿ ದೇವ್ರ ಮನೆ ರೆಡಿ ಮಾಡಿಬಿಟ್ಟು ಅದಾದಮೇಲೆ ಸ್ವಲ್ಪ ತಂಬಿಟ್ಟು ಮಾಡ್ತೀನಿ. ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ಸ್ವಲ್ಪನೇ ಮಾಡೋದು. ಇನ್ನೊಂದು ಹೆಂಗೆ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ತಂಬಿಟ್ಟಿಗೆ ಹುರಕ್ಕಿ ತಂಬಿಟ್ಟನೆ ಮಾಡೋದು. ಆಲ್ಮೋಸ್ಟ್ ಯಾವಾಗಲೇ ಮಾಡಿದ್ರು ಶಿವರಾತ್ರಿ ಹಬ್ಬದಲ್ಲಿ ನಾನು ಮಾಡೋದು ಅದೇನೆ. ಬಟ್ ಆದರೆ ಹುರಿದ್ಬಿಟ್ಟು, ಅಂದರೆ ಅಕ್ಕಿ ತೊಳೆದಾಕ್ಬಿಟ್ಟು ಹುರಿದ್ಬಿಟ್ಟು ಮಾಡ್ತಾಯಿದ್ದೆ. ಆದರೆ ಈ ಸರಿ ಹಂಗೆ ಮಾಡಲ್ಲ. ಯಾಕೆಂದರೆ ಜಾರಲ್ಲಿ ರುಬ್ಬಿದ್ರೆ ಮಿಕ್ಸಿ ಜಾರಲ್ಲಿ ಅದು ಪೂರ್ತಿ ನೀಟಾಗಿ ನುಣ್ಣಗಾಗ್ತಾ ಇಲ್ಲ. ಮಿಲ್ಗೆ ಹಾಕ್ಸ್ಕೊಂಡು ಬಂದರೆ ಚೆನ್ನಾಗಿರುತ್ತೆ. ಬಟ್ ಮಾಡೋದು ಒಂದಿಷ್ಟು ತಂಬಿಟ್ಟಿಗೆ ಮಿಲ್ಗೆ ಹಾಕ್ಕೊಡೋದಿಲ್ಲ ಅಷ್ಟು ಕಮ್ಮಿನ. ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಅಕ್ಕಿ ಹಿಟ್ಟನ್ನೇ ಹುರಿದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ನಾನು, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಟ್ರಯಲ್ ನೋಡ್ತೀನಿ, ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಹೂ ಕಟ್ಟಿ ಇಟ್ಬಿಟ್ಟು ದೇವ್ರ ಮನೆ ರೆಡಿ ಮಾಡಿಬಿಟ್ಟು ಅದಾದಮೇಲೆ ಮಾಡ್ಕೊತೀನಿ. ಇನ್ನು ನಾನು ಈ ಸರಿ ಸೀರೆ ಹಾಕ್ಕೊಂಡಿಲ್ಲ, ಇದು ಡ್ರೆಸ್ಸು ಹೊಸದಾಗೆ ತಗೊಂಡಿದ್ದು ಟಾಪು. ಅಂದರೆ ತುಂಬ ದಿನ ಆಯಿತು ತೊಗೊಂಡು. ಭವ್ಯ ಬಂದೋದ್ಲಲ್ಲ, ಆವಾಗ ಭವ್ಯ ತಗೊತಾ ಇದ್ಲು. ಆ ಟೈಮಲ್ಲಿ ನಾನು ಒಂದು ಟಾಪು ನಾನು ತಗೊಂಡಿದ್ದಲ್ಲ, ಸಂತು ಕೊಡಿಸಿದ್ದು. ಸೊ ಹಾಗಾಗಿ ಇವತ್ತು ಇದನ್ನೇ ಹಾಕ್ಕೊಂಡಿದ್ದೀನಿ. ನೋಡೋಣ, ಏನಾದರೂ ದೇವಸ್ಥಾನಕ್ಕೆ ಹೋದರೆ ಸೀರೆ ಹಾಕ್ಕೊಂಡು ಹೋಗ್ತೀನಿ. ಬಟ್ ಆ ರಶಲ್ಲಿ ಸೀರೆ ಹಾಕೊಂಡು ಹೋಗೋದಕ್ಕಿಂತ ಆರಾಮಾಗಿ ಡ್ರೆಸ್ಸಲ್ಲಿ ಹೋಗೋದೇ ಒಳ್ಳೇದು. ಅಷ್ಟು ರಶ್ ಇರುತ್ತೆ ಇವತ್ತು ದೇವಸ್ಥಾನಗಳೆಲ್ಲ. ಕಳೆದ ಸರಿ ಅಂತೂ ಹೋಗೋದಕ್ಕಾಗಿರಲಿಲ್ಲ. ಅದಕ್ಕೆ ಸಂತುಗೆ ನೀವು ದೇವಸ್ಥಾನಕ್ಕೆ ಬರದೇ ಇದ್ರೂ ಪರವಾಗಿಲ್ಲ, ನಮ್ಮನ್ನ ಡ್ರಾಪ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಸಂತು ಈ ಏರಿಯಾಗೆ ಬಂದಮೇಲೆ ಆಲ್ಮೋಸ್ಟು ಜಾಸ್ತಿ ಶಿವರಾತ್ರಿ ಹಬ್ಬದಲ್ಲಿ ನಮ್ಮನ್ನ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗದೆ ಹಂಗೆ ಆಗಿರೋದು. ಮುಂಚೆ ಟ್ರಾಫಿಕ್ ಡ್ಯೂಟಿ ಮಾಡ್ತಾಯಿದ್ರು, ಅವಾಗೇನು ಟೆನ್ಷನ್ ಇರ್ತಾ ಇರಲಿಲ್ಲ, ಕರ್ಕೊಂಡು ಹೋಗೋರು. ಇವಾಗ ಇಲ್ಲಿ ಬಂದಮೇಲೆ ಇಲ್ಲಿ ಪೂಜೆ ಜಾಸ್ತಿ ಮಾಡ್ತಾರೆ ಶಿವರಾತ್ರಿನಲ್ಲಿ. ಶಿವನ ದೇವಸ್ಥಾನ ಜಾಸ್ತಿ ಇದೆ, ಕಾಲಭೈರೇಶ್ವರ ದೇವಸ್ಥಾನನೂ ಇದೆ. ಅಲ್ಲೆಲ್ಲ ಈ ಶಿವರಾತ್ರಿನ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ ಸಂತುಗೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ. ನೋಡೋಣ, ಕೇಳ್ತೀನಿ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ನೋಡಬೇಕು.
ಹೂವು ಬಿಸಿಲಿಗೆಲ್ಲ ತುಂಬ ಹಾಳಾಗ್ತಿದೆ. ಎಷ್ಟು ಅಂದರೆ ಇದನ್ನು ಕೂಡ ಊರಿಂದ ತಂದಿರೋದು ಸಂತು, ಇಲ್ಲಿ ಒಣಗೋದಂಗೆ ಆಗ್ಬಿಟ್ಟಿರುತ್ತೆ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ ಈ ಟೈಮಲ್ಲಿ. ಹೂವನ್ನು ಕೂಡ ಅಷ್ಟು ಸುಲಭದಲ್ಲಿ ಉಳಿಯೋದಿಲ್ಲ. ಇದೆಲ್ಲ ತೀರಾ ಬಿಸಿಲು ಜಾಸ್ತಿ ಆದಂಗೆ ಸುಟ್ಟೋಗ್ಬಿಡುತ್ತೆ, ಗಿಡಗಳೇನೆ ಸುಟ್ಟೋಗ್ಬಿಟ್ಟಿರುತ್ತೆ. ಅದಕ್ಕೆ ಅಷ್ಟು ಚೆನ್ನಾಗಿಲ್ಲ ಹೂವನ್ನು ಕೂಡ. ಊರಿಂದ ತಂದರೆ ಆಲ್ಮೋಸ್ಟ್ ಯಾವಾಗಲೂ ಫ್ರೆಶ್ ಆಗಿರೋವು, ಬಟ್ ಈ ಸರಿ ಇದು ಕೂಡ ಅಷ್ಟು ಫ್ರೆಶ್ ಇದೆ ಅನಿಸ್ತಾ ಇಲ್ಲ. ಓ, ಗುಲಾಬಿ ಹಾಕದೆ ಮತ್ತೆ ಹಾಗೆ ಕಟ್ತಾ ಇದ್ದೀನಿ ನಾನು.
ಇನ್ನೆಲ್ಲ ಹೂವುಗಳನ್ನ ಕಟ್ಬಿಡೋಣ ಅಂತ ಕಟ್ತಾಯಿದ್ದೆ. ಅದೇ ಟೈಮಲ್ಲಿ ಸಂತನೂ ಕೂಡ ಬಂದರು. ಸಂತು ಬಂದಾಗ ಇನ್ನು ಹೂವು ಆ ರೀತಿದೆಲ್ಲ ತಂದಿದ್ರಲ್ಲ, ಅಷ್ಟು ಚೆನ್ನಾಗಿಲ್ಲ, ನೋಡ್ತಾರಲ್ಲ, ಮಾಡಲ್ಲ ಅಂತ ಅದಕ್ಕೆ ವಟ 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 ಅಂತ ಬೈತಾಯಿದ್ದೆ ನಾನು ಸ್ವಲ್ಪ. ನನಗೇನಾದರೂ ತಂದುಬಿಟ್ರೆ ನಾನು ಸುಮ್ಮನೆ ಇರೋಳಲ್ಲ, ನಾನು ಸಂತು ಅದಕ್ಕೆ ಬೈತಾ ಇರ್ತಾರೆ, ನಿನ್ಗೆ ಎಷ್ಟು ಮಾಡಿದ್ರು ಅಷ್ಟೇ ಕಣಂತ, ಇರೋದನ್ನು ಹಾಕಿ ಮಾಡು ಅಂತ ಹೇಳ್ಬಿಟ್ಟು. ಅದು ಒಂಥರ ಸಮಾಧಾನ ಮನಸ್ಸಿಗೆ, ಬೈಕೊಂಡು ಆಸೆ ತೀರಿಸ್ಕೊಂಡು ಬಿಡಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಅದು ಏನೇ ತಪ್ಪಾಗಿದ್ರು ಅದಕ್ಕೆ ಬೈದೇನೆ ಮಾತ್ರ ಇರೋಕ್ಕಾಗಲ್ಲ. ವಟ ವಟ ಅಂತ ಒಂದಷ್ಟು ಬೈಕೊಂತ ಇರ್ತೀನಿ. ಅಂದರೆ ಅವ್ರು ಏನು ಹಾಕ್ಕೊಳ್ಳಲ್ಲ, ಈ ಬಂಡೆ ಕಲ್ಲು ಮೇಲೆ ನೀರು ಸುರಿದಂಗೆ, ಎಮ್ಮೆಗೆ ಬರೆ ಹಾಕ್ದಂಗೆ ಅಂತಾರಲ್ಲ ಹಾಗೆ, ನೀನು ಏನಾದರೂ ಬೊಗಳ್ಕೊ, ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ ಅಂತ ಅವ್ರು ನೆಕ್ಸ್ಟ್ ಟೈಮು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಆದರೆ ನಾನು ವಟ ವಟ ಅಂದ್ಕೊಂಡು ಮಾತಾಡ್ಕೊತಾ ಇದ್ದೀನಿ. ಇನ್ನು ಹೂವು ಕಟ್ಟಿ ಮುಗಿಸಿ ಹಾಕ್ತಾಯಿದ್ದೆ. ಇನ್ನು ನನಗೆ ನಾನೇ ಹೂವು ಕಟ್ಟಿದರೆ ತುಂಬ ಇಷ್ಟ ಆಗುತ್ತೆ. ದಿಂಡು ಥರ ಹಾಗೆ ಹಾರದ ಥರ ಕಟ್ಟೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಕಾಲಭೈರವೇಶ್ವರಂಗೆ ಅದನ್ನು ಹಾಕಿದ್ರೆ ಅವರಿಗೆ ನಮ್ಮ ಪ್ರೀತಿ ಭಾರ ತಡೆಯೋದಕ್ಕಾಗ್ದೇ ಉಂಟ ಆಡ್ತಿರ್ತಾರೆ ಯಾವಾಗ್ಲೂ. ಅದಕ್ಕೇ ಬೇಡ ಅಂತ ನಾನು ಯಾವಾಗಲೂ ಒಂದೊಂದೇ ಬಿಡಿ ಹೂವುಗಳನ್ನ ಇಟ್ಟು ಪೂಜೆ ಮಾಡೋದು. ಅದು ಚಿಕ್ಕ ಫೋಟೋ ಅಲ್ವಾ, ಭಾರನ ತಡೆಯೋದಿಲ್ಲ ಅದು. ಹಾಗಾಗಿ ಇನ್ನು ಅದಕ್ಕೆಲ್ಲ ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ಇನ್ನು ಹಾಗೆ ಗ್ಯಾಸ್ ಸ್ಟವಿಗೂ ರಂಗೋಲಿ ಹಾಕಿ ಮುಗಿಸಿ ನೈವೇದ್ಯನ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಇನ್ನು ಅದು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಅಕ್ಕಿ ಹಿಟ್ಟು ನಾನು ಮನೆಯಲ್ಲೇ ತೊಳೆದು ಹಾಕಿ ಒಣಗಿಸಿ ಅದನ್ನು ಮಿಲ್ಗೆ ಹಾಕ್ಸ್ಕೊಂಡು ಬಂದಿದ್ದು ಅಕ್ಕಿ ಹಿಟ್ಟೇ ಇದು. ಬಟ್ ಆದರೆ ಹುರಿದ್ಬಿಟ್ಟು ಮಾಡಿಸ್ಕೊತೀವಿ ತೊಂಬಿಟ್ಟಿಗೆ. ಇದನ್ನು ಹಾಗೆ ಮಿಲ್ಗೆ ಹಾಕ್ಸ್ಕೊಂಡು ಬಂದಿದ್ದು. ಅದನ್ನು ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಕ್ಕಿ ಆದರೆ ಮೇಲ್ಗಡೆ ಸ್ವಲ್ಪ ಫ್ರೈ ಮಾಡಿದರೆ ಸಾಕಾಗುತ್ತೆ. ಬಟ್ ಅಕ್ಕಿ ಹಿಟ್ಟಾಗಿರೋದ್ರಿಂದ ನೀಟಾಗಿ ಅದು ಫ್ರೈ ಆಗಬೇಕು. ಕಲರು ಸ್ವಲ್ಪ ಬ್ರೌನ್ ಕಲರಾಗಿ ಚೇಂಜ್ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನೀಟಾಗಿ ಫ್ರೈ ಆಗುತ್ತೆ. ಹೈ ಫ್ಲೇಮ್ ಇಡೋದಕ್ಕೆ ಹೋದರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಒಂದು ಕಡೆ ಸೀದೋಗುತ್ತೆ, ಒಂದು ಕಡೆ ಹಸಿ ಹಸಿಯಾಗಿ ಉಳ್ಕೊಳ್ಳುತ್ತೆ. ಇನ್ನು ಅದನ್ನು ತೆಗೆದು ಒಂದು ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ಮತ್ತು ಅದೇ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ನಮ್ಗೆ ಎಷ್ಟು ಟೇಸ್ಟಿಗೆ ಬೇಕಾಗುತ್ತೆ, ನಮ್ಮ ಅಂದರೆ ಇಷ್ಟ ಆಗೋಷ್ಟು ಕಡಲೆ ಬೀಜ ಜಾಸ್ತಿ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಮ್ಮಿ ಇಷ್ಟ ಆಗುತ್ತೆ ಅಂದರೆ ಕಮ್ಮಿ ಹಾಕ್ಕೊಳ್ಬೋದು. ಅದನ್ನು ಕೂಡ ಹಾಕ್ಕೊಂಡು ಹುರಿದು ಸಿಪ್ಪೆ ತೆಕ್ಕೊಳ್ಬೇಕು. ಇನ್ನು ನೆಕ್ಸ್ಟಿಗೆ ಒಂದು ಜಾರಲ್ಲಿ ನಾನು ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಅರ್ಧ ಬಟ್ಲಷ್ಟು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಏಲಕ್ಕಿನ ಹಾಕ್ಕೊಂಡು ಅದನ್ನು ನುಣ್ಣಗೆ ಪುಡಿ ಮಾಡಿಕೊಂಡು ಹುರಿದಿಟ್ಟಿರೋ ಅಕ್ಕಿನಲ್ಲಿ ಬೆರೆಸ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ನಾನು ಏನು ಹುರಿದು ಸಿಪ್ಪೆ ತೆಕ್ಕೊಂಡಿದ್ದೆ ಆ ಕಡಲೆ ಬೀಜನ ಸ್ವಲ್ಪ ಹಾಗೆ ಕ್ರಷ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಜೊತೆನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಕೊಬ್ಬರಿ, ತುರಿದಿರೋ ಕೊಬ್ಬರಿನೂ ಕೂಡ ಹಾಕ್ಕೊಳ್ಬೇಕು. ಜೊತೆಗೆ ಹುರಿದಿರೋ ಎಳ್ಳು ಕೂಡ, ಇದು ಕ್ಲಿಪ್ಪಿಂಗ್ ಮಿಸ್ ಆಯಿತು ಹುರಿದಿದ್ದು.
ಹಾಗೆ ಸ್ವಲ್ಪ ಬಿಸಿ ಆದಮೇಲೆ ಎಳ್ಳು ಹಾಕ್ಬಿಟ್ಟು ಅದು ಚಿಟಪಟ ಅಂತ ಸಿಡಿದು ನಿಂತ ಮೇಲೆ ಅದನ್ನು ಹಾಕ್ಕೊಳ್ಳೋದು. ಇದನ್ನೆಲ್ಲ ಹಾಕಿದ್ರೆ ತಂಬಿಟ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಬೆಲ್ಲನ ನಾನು ಒಂದು ಕಪ್ಪಿಗೆ ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ನಷ್ಟು ಟೀ ಗ್ಲಾಸಲ್ಲಿ ಅರ್ಧ ಟೀ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಜಾಸ್ತಿ ಬೇಯಿಸೋದಕ್ಕೆ ಹೋಗಬಾರ್ದು, ಅದು ಕರಗಿ ಒಂದೇ ಒಂದು ಕುದಿ ಬಂದರೆ ಸಾಕು ಅಷ್ಟೇ. ಜಾಸ್ತಿ ನಾವು ಕುದಿಸಿ ಅದನ್ನು ಪಾಕ ಅಂದರೆ ಕಲ್ಲು ಪಾಕದ ಥರ ನೀರಲ್ಲಿ ಹಾಕಿದ್ರೆ ಉಂಡೆ ಆಗುತ್ತಲ್ಲ, ಆ ಥರ ಪಾಕ ಮಾಡ್ಕೊಂಡ್ಬಿಟ್ರೆ ಅದು ನಾವು ತಿನ್ನೋದಕ್ಕಾಗಲ್ಲ ತಂಬಿಟ್ಟು. ಯಾರ ಮನೆಯಾದರೂ ಗ್ಲಾಸ್ ಹೊಡೆಯೋದಕ್ಕೋ ಇಲ್ಲ ಗೋಡೆ ಬೀಳ್ಸೋದಕ್ಕೋ ಯೂಸ್ ಮಾಡ್ಕೊಳ್ಬೇಕು ಬಹುದು, ಆ ಥರ ಆಗಿಬಿಡುತ್ತೆ ತಂಬಿಟ್ಟು. ಸೊ ಹಾಗಾಗಿ ಒಂದು ಕುದಿ ಬಂದ ತಕ್ಷಣ ಅದನ್ನು ಇಳಿಸ್ಕೊಂಡು ಈ ರೀತಿ ಒಂದು ಟೀ ಸ್ಟ್ರೈನರಿಂದ ಸೋರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಸ್ವಲ್ಪನೇ ಪಾಕನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಪೂರ ಜಾಸ್ತಿ ಒಂದೇ ಸರಿ ಹಾಕ್ಬಿಟ್ರೂ ಕೂಡ ಹಾಳಾಗ್ಬಿಡುತ್ತೆ, ಅಂದರೆ ಮೆತ್ತೆ ಆಗಿಬಿಡುತ್ತೆ ಜಾಸ್ತಿ. ಆಮೇಲೆ ಈ ಹದದಲ್ಲಿದ್ದಾಗಲೂ ಕಟ್ಕೊಂಡ್ರೆ ಸರಿ ಬರೋದಿಲ್ಲ, ಅಂದರೆ ಡ್ರೈ ಆಗಿಬಿಡುತ್ತೆ, ಪೌಡ್ರ್ ಪೌಡ್ರ್ ಥರ ಆಗಿಬಿಡುತ್ತೆ, ಕಟ್ಟೋದಕ್ಕೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡ್ತಾ ನೋಡ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಹಾಕಿರೋದು ಪಾಕ ಸಾಕಾಗಿದೆ. ಇನ್ನು ಇದನ್ನು ಉಂಡೆ ಕಟ್ಕೊಳ್ಳೋ ಅಂಥದ್ದು. ಕೊಬ್ಬರಿ ಎಳ್ಳು ಎಲ್ಲ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ಮಿಕ್ಸಿನಲ್ಲಿ ಮಾಡೋದಕ್ಕಿಂತ ಈ ರೀತಿ ಅಕ್ಕಿ ಹಿಟ್ಟನ್ನು ಮನೆಯಲ್ಲಿರೋ ಅಕ್ಕಿ ಹಿಟ್ಟಲ್ಲಿ ಈಸಿಯಾಗಿ ತಂಬಿಟ್ಟು ಮಾಡ್ಬೋದು. ನಾನು ಮುಂಚೆ ಏನು ತಂಬಿಟ್ಟು ಮಾಡ್ತಿದ್ದವಳಲ್ಲ, ಚಿಕ್ಕ ವಯಸ್ಸಲ್ಲೆಲ್ಲ ನಂಗೆ ಗೊತ್ತೇ ಇಲ್ಲ ತಂಬಿಟ್ಟು ಮಾಡೋದು. ನಮ್ಮಮ್ಮ ಯಾವುದೂ ಇದನ್ನೆಲ್ಲ ಮಾಡಿದವರಲ್ಲ. ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮನೆ ಯಾವ ಹಬ್ಬನೂ ಸೆಲೆಬ್ರೇಟ್ ಮಾಡ್ತಾಯಿರಲಿಲ್ಲ ಅಂತ. ನನ್ನ ಮದುವೆ ಆದಮೇಲೆ ನಾನು ಹಬ್ಬದಲ್ಲಿ ಏನು ಮಾಡಬೇಕು, ಏನು ಸೆಲೆಬ್ರೇಟ್ ಮಾಡಬೇಕು ಅದನ್ನೇ ಮಾಡ್ತೀನಿ ಜಾಸ್ತಿ, ನಾನು ಬೇರೆ ಥರ ಮಾಡೋದಿಲ್ಲ. ಅಮ್ಮ ಮನೇಲಿ ಇದೆಲ್ಲ ಗೊತ್ತಿರಲಿಲ್ಲ. ಸೊ ಇತ್ತೀಚೆಗೆ ನಾನು ತಂಬಿಟ್ಟು ಮಾಡೋದು ಕಲ್ತಿದ್ದು. ಬಟ್ ಆದರೆ ಈಗ ಪರ್ಫೆಕ್ಟಾಗಿ ಮಾಡ್ತೀನಿ ಅನ್ನೋದು ನಂಗೆ ಗ್ಯಾರಂಟಿ ಇದೆ. ಯಾವುದೇ ಅಡುಗೆನೂ ನಾನು ಕಲಿಯಲ್ಲ ಅಂತಲ್ಲ, ಏನೇ ಕಲಿಬೇಕು ಅಂದರೂ ನಾನು ಕಲಿತೇ ಕಲಿತೀನಿ ಅನ್ನೋದು ನಂಗೆ ಮಾತ್ರ ಇದೆ. ಇವತ್ತು ನಿಜಕ್ಕೂ ಹೇಗೆ ಬರುತ್ತೋ ಏನೋ ಅಂತ ಹೇಳಿ ಮಾಡಿದ್ದೆ. ಬಟ್ ಆದರೆ ನಾನೇ ಆಶ್ಚರ್ಯ ಬಿದ್ದೆ, ಈ ರೀತಿಯೂ ತಂಬಿಟ್ಟು ಮಾಡ್ಬೋದಾ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಬಂದಿದ್ವು ತಂಬಿಟ್ಟುಗಳು. ನೀವು ಕೂಡ ಈಸಿಯಾಗಿ ಟ್ರೈ ಮಾಡಬೇಕು, ಅರ್ಜೆಂಟಾಗಿ ಮಾಡಬೇಕು ಅಂದಾಗ ಈ ರೀತಿ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ.
ದೇವ್ರ ಮನೆ ಎಲ್ಲದನ್ನು ರೆಡಿ ಮಾಡಿದ್ದಾಯಿತು. ಇಲ್ಲಿ ರಾಘವೇಂದ್ರ ಸ್ವಾಮಿ, ಇಲ್ಲಿ ಈಶ್ವರ, ಈ ನೀವು ಇಬ್ಬರು ವಿಘ್ನೇಶ್ವರ, ಇಲ್ಲಿದ್ದವ್ರನ್ನೂ ಕೂಡ ತಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ನೈವೇದ್ಯ ಎಲ್ಲ ಇಡ್ತೀನಲ್ವ, ಒಂದೇ ಕಡೆ ಇಡೋಣ ಅಂದ್ಬಿಟ್ಟು ಎಲ್ಲದನ್ನು ಇಲ್ಲೇ ಇಟ್ಟಿದ್ದೀನಿ. ಇನ್ನು ಇದೆರಡು ಹೊಸ ದೀಪಗಳು, ಹೊಸದಾಗಿ ಸಂತು ತಗೊಟ್ಟಿದ್ದು, ನಿನ್ನೆ ತಂದೆ ಇದು ಎರಡೂ. ಇವತ್ತು ಹಚ್ಚೋಣ ಹಬ್ಬದ ದಿನ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಈ ರೀತಿ ಕಾಣಿಸ್ತಾ ಇದೆ. ಈಶ್ವರ ಮಾತ್ರ ಮುಚ್ಚೆ ಹೋಗಿದ್ದಾರೆ, ಪೂರ್ತಿಯಾಗಿ ಮುಚ್ಚೋಗ್ಬಿಟ್ಟಿದ್ದಾರೆ. ಇನ್ನು ರಾಘವೇಂದ್ರ ಸ್ವಾಮಿಯವರು ಸ್ವಲ್ಪ ಕಾಣಿಸ್ತಿದ್ದಾರೆ, ಪರವಾಗಿಲ್ಲ. ಇನ್ನು ಲಕ್ಷ್ಮೀ ವಿಘ್ನೇಶ್ವರ ಅವರು ಕಾಣಿಸ್ತಿದ್ದಾರೆ. ಆದರೆ ಇವತ್ತು ಸ್ಪೆಷಲ್ ಈಶ್ವರನಿಗೆ ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ಹೂವು ಇಟ್ಟಿದ್ದೀನಿ, ಹಾಗಾಗಿ ಮುಚ್ಚೋಗಿದ್ದಾರೆ ಅವರು. ಇನ್ನೆಲ್ಲ ದೇವ್ರ ಮನೆ ರೆಡಿ ಆಯಿತು. ಇನ್ನು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಬೇಕು. ಇನ್ನು ಫಸ್ಟು ನಮ್ಮನೇಲಿ ಇಲ್ಲಿ ನೈವೇದ್ಯ ಮಾಡ್ಕೊತ ಇರೋದು. ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸಿತೈತೆ ಅಲ್ಲ, ಡ್ಯೂಟಿಗೆ ಹೋಗಬೇಕು, ಹಾಕ್ಕೊಡು ಹಾಕ್ಕೊಡು ಅಂತ ಹೇಳಿದ್ರ ನಾನೇನು ಮಾಡಿರಲಿಲ್ಲ. ಉಪ್ಪಿಟ್ಟನ್ನ ಸಾನು ಮಾಡಿರೋದು, ಸಾನು ಮಾಡಿಬಿಟ್ಟು ಹಾಕ್ಕೊಟ್ಟವಳೆ. ಇನ್ನಿಬ್ಬರೂ
ನೀನು ಮಾಡಿದ?
ಸಾನು ಮಾಡಿದ್ವಿ. ಯಾಕೆ ಚೆನ್ನಾಗಿಲ್ವಾ? ಯಾಕೆ
ಚೆನ್ನಾಗಿಲ್ವಾ?
ನಾನು ಹೇಳ್ಕೊಟ್ಟೆ, ಅವಳು ಮಾಡಿದ್ಲು ಅಷ್ಟೇ.
ಅಮ್ಮ ಮಾಡಿದ ಅನ್ಕೊಂಡಿತ್ತು.
ಅಮ್ಮ, ಇನ್ನು ನಮ್ಮ ಕನು ಇಬ್ಬರು ಸ್ನಾನ ಮಾಡ್ದಾನೆ ಈ ರೇಂಜ್ಗೆ ಕೂತ್ಕೊಂಡವ್ರೆ.
ಚೆನ್ನಾಗಿ ಮಾಡವಳ.
ಉಪ್ಪಿಟ್ಟು ಮಾಡ್ತಾ ಕುತ್ಕೊಂಡ್ರೆ ಇನ್ನೇನು ಸ್ನಾನ ಮಾಡ್ತಾರೆ?
ಓ ಯೋ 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 ಯೋ, ಉಪ್ಪಿಟ್ಟು ಮಾಡಿದ್ದೀನಿ. 150 ಜನಕ್ಕೆ ಅಡುಗೆ ಮಾಡಿದ ರೇಂಜ್ಗೆ ಬಿಲ್ಡಪ್ ಕೊಡಬೇಡ ಎಳೆಲೆ.
ಹೋಗ್ ಮನೆ ಸ್ನಾನ ಮಾಡ್ತಾರೆ.
ಅದು ಎರಡು ಗ್ಲಾಸು, ಚಿಕ್ಕ ಗ್ಲಾಸಲ್ಲೇ. ಅದು ರವೆ ಹುರ್ಕೊಟ್ಟಿದ್ದು ನಾನು. ರವೆ
ರವೆ ನಾನು ನೀನು ಹಾಕೊಟ್ಬಿಡೋದು, ನಾನು ಹುರ್ಕೊಡ್ತೀನಿ.
ಸೀದೋಗ್ಬಿಡುತ್ತೆ. ರವೆ ಹುರಿಯೋದು ಸುಲಭ ಅಲ್ಲಮ್ಮ. ಉಪ್ಪಿಟ್ಟಲ್ಲಿ ಮೇಯ್ನ್ ಉಪ್ಪಿಟ್ಟು ಮಾಡೋದು ಸುಲಭ ಅನ್ಕೋತಾರೆ, ದೊಡ್ಡ ಕಷ್ಟನೇ ಉಪ್ಪಿಟ್ಟು ಮಾಡೋದು.
ಮಾ ರವೆ ನಾನೇ ಹುರಿದಿದ್ದು ಕಣಮ್ಮ, ನೀನೇ ಇಟ್ಬಿಟ್ಟು ಅದೇ ತಂಬಿಟ್ಟು ಮಾಡಿ.
ನಾವೇನು ತಿನ್ನೋದು ಬೇಡ, ಅಪ್ಪ ತಿಂತೈತೆ ಅಷ್ಟೇ, ಅಪ್ಪನಿಗಿಷ್ಟ. ಇವಾಗ ನೈವೇದ್ಯಕ್ಕೆಲ್ಲ ಅದನ್ನು ಇಟ್ಬಿಡ್ತೀನಿ.
ಏ, ಉಪ್ಪಿಟ್ಟು ತಿನ್ನು.
ಇಟ್ಬಿಟ್ಟು ಪೂಜೆ ಮಾಡಿ ಮುಗಿಸ್ತೀನಿ.
ಹಣ್ಣು ತಿಂದ್ಯಾ?
ಸಾನು, ಕನು, ನಾನು ಮೂರು ಜನನು ಏನು ತಿನ್ನೋದು ಬೇಡ, ಹಣ್ಣು ತಿನ್ನೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹಣ್ಣು ತೋರಿಸಿದ್ರೆ ಸಂತು ಇರೋ ಬರೋ ಹಣ್ಣೆಲ್ಲ ಕಾಯಿ ಥರ ತಂದವ್ರೆ. ಏನು ತಿನ್ನೋದು ನಾವು?
ಮೂಸಂಬಿ ತಿನ್ನು. ಮೂಸಂಬಿ ಆರೆಂಜ್.
ಆರೆಂಜ್ ಹಣ್ಣಾಗ.
ಆರೆ ಅದು ಹೊಟ್ಟೆ ಹಶ್ವಾಗುತ್ತೆ ಮತ್ತೆ.
ಅದೇ ಮನೇಲೇ ತಿಂತಿದ್ದಾರೆ. ಮೂಸಂಬೆ
ಮೋಸಂಬಿ ಮೋಸಂಬಿ ಏನೋ ಆಗಲ್ವಂತೆ.
ಅಲ್ಲಿದ್ದಾವೆ ಅವು, ನಾವೇನು ಮಾಡೋದು?
ಹೌದಾ? ಪೈನಾಪಲ್ ತಂದವ್ರೆ, ಇನ್ನೂ ಒಂದು ತಿಂಗಳು ಇಟ್ಬಿಟ್ಟು ತಿನ್ಬೋದು, ಪರವಾಗಿಲ್ಲ.
ಏಯ್, 2 ದಿನದಲ್ಲಿ ಹಣ್ಣಾಯ್ತದೆ.
ಅದೇ 2 ದಿನದಲ್ಲಿ ಹಣ್ಣಾಗ ಅಂಥದ್ದಂತೆ. ಪೂರ್ತಿ ಹಸ್ರಾಗಿದೆ ಪೈನಾಪಲ್, ಫುಲ್ ಹಸ್ರಾಗಿರೋ ಪೈನಾಪಲ್ ತಂದವ್ರೆ. ಬಾಳೆಹಣ್ಣು ಫುಲ್ ಹಸ್ರಾಗಿದೆ. ಸಾನು, ಫಸ್ಟು ಅಲ್ಲಿ ರಗ್ ಫೋಲ್ಡ್ ಮಾಡು. ಇನ್ನು ಕಪ್ ದ್ರಾಕ್ಷಿ ತಂದವ್ರು. ನಮ್ಮನೆ ಸೀಸನ್ ಇರೋದ್ರಿಂದ ಕಪ್ ದ್ರಾಕ್ಷಿ ಫೇವ್ರೇಟು ನನಗೆ. ಹಂಗೆ ಅನ್ಬಿಟ್ಟು ಫುಲ್ಲು ಅದನ್ನೇ ತಿನ್ಸಾಕ್ಬಿಡ್ತಾವ್ರು ಸಂತು ಮಾತ್ರ ನನಗೆ. ಆ್ಯಪಲ್ ಎಲ್ಲ ಖಾಲಿಯಾಗಿ ತುಂಬ ದಿನನೇ ಆಯಿತು. ಅದೆಲ್ಲ ಎತ್ತಿಟ್ಲು, ಹಿಂದೆ ಎತ್ತಿಟ್ಬಿಟ್ಟವಳೆ ಸಾನು.
ಆರೆಂಜ್ ಒಂದು ಹಣ್ಣಾಗಿದೆ ನೋಡ.
ಆರೆಂಜ್ ಹಣ್ಣೆ ಬರೋದು, ಅದರಲ್ಲಿ ಯಾವ ಕಾಯಿ ಯಾವಾಗ ಬರ್ತಿತ್ತು?
ಏಯ್, ಅದು ಕಾಯಿ ಬರ್ತವೆ.
ಏನೇನೋ ಮುಟ್ಬೇಡಿ ಅಲ್ಲೆಲ್ಲ. ಇವಾಗ ಹಾಂ ಸರಿ, ಲೇಟ್ ಆಗುತ್ತೆ, ಇಟ್ಟು ಪೂಜೆ ಮಾಡಿ ಸ್ವಲ್ಪ ಹಣ್ಣು ತಿಂತೀನಿ. ಸಾನು, ಅದು ಬೆಡ್ ಸ್ಪ್ರೆಡ್ ಹಾಕಿ ನಾನು ಬೆಳಗ್ಗೆನೇ ಸ್ನಾನ ಮಾಡಿದೆ. ಸಂತು ಇನ್ನೂ ಮಲಗಿದ್ರು, ಅದನ್ನು ನಾನು ಫೋಲ್ಡ್ ಮಾಡಿಲ್ಲ. ಈಗ ಸಾನು ಕೈಲಿ ಫೋಲ್ಡ್ ಮಾಡಿಸ್ತೀನಿ. ಸಂತು ಇನ್ನು ಹೊರಟ್ರು ಡ್ಯೂಟಿಗೆ. ದೇವಸ್ಥಾನಕ್ಕೆ ಇವತ್ತು ಮಿಸ್ ಮಾಡ್ದಂಗೆ ಕರ್ಕೊಂಡೋಗಿ ಬಿಟ್ಬಿಡಿ, ನೀವು ತೋರಿಸ್ಬಿಡಿ ನಮ್ಮನ್ನ ಕರ್ಕೊಂಡು ದೇವಸ್ಥಾನದ ಹತ್ರ ಬಿಟ್ಬಿಡಿ, ನೀವೇನು ಫೋಲ್ಡ್ ಮಾಡಿಬಿಡಿ, ಅವಳು ಮಾಡ್ತಾಳೆ ಹೋಗಿ.
ಅದು ಇದಂತ
ಓಕೆ, ಇವಾಗ ಇಟ್ಬಿಟ್ಟು ಪೂಜೆ ಮಾಡೋಣ ಬನ್ನಿ. ಕೂತ್ಕೊಂಡು ಇವಾಗ ಆರೆಂಜ್ ತಿಂತಾ ಇದ್ದೀವಿ. ಪೂಜೆ ಮುಗೀತಲ್ವಾ, ಹಾಗಾಗಿ ಇವರಿಬ್ಬರು ಸ್ನಾನ ಮಾಡೋದ.
ಬೈದಾಯ್ತು ನಂಗೆ, ಬೈದಾಯ್ತು.
ಏತಕ್ಕೆ ಬೈದೆ ಹೇಳು?
ಟ್ರೈಪಾಡ್ ಮುದ್ದೆ.
ಮುರಿದಿಟ್ಟವಳು ಟ್ರೈಪಾಡ್ನ. ಈಗ ಮೊನ್ನೆ ತಂದಿದ್ದೆ, ಇನ್ನೊಂದು ಟ್ರೈಪಾಡ್ನ ಅವಳೇ ಮುರಿದಾಕಿದ್ಲು ಅಂದ್ಬಿಟ್ಟು ಮೊನ್ನೆ ತಂದು 3-4 ಡೇಸ್ ಹಿಂದೆ ಮುರಿದಾಕಿದ್ಲ ಒಂದು ಟ್ರೈಪಾಡು. ಅದಕ್ಕೆ ಬೇರೆ ಹೊಸದು ತಗೊಂಡಿದ್ದೆ. ಅಂದರೆ ಸೆಲ್ಫಿ ಸ್ಟಿಕ್ಕು, ಟ್ರೈಪಾಡಲ್ಲ ಅದು ಸೆಲ್ಫಿ ಸ್ಟಿಕ್ಕು. ಅದನ್ನು ಇವತ್ತು ನಾನು ವೀಡಿಯೋ ಬೇಡ ಕಣೆ, ನೀನು ಏನು ಮಾಡಬೇಡ, ಮುಟ್ಬೇಡ ಅಂತ ವಾರ್ನ್ ಮಾಡ್ತಾಯಿದ್ದೀನಿ. ಅಂಥದ್ರಲ್ಲೂ ತಂದು ಮುರಿದಿಟ್ಲು. ನನಗೆ ಏನು ನನಗೇನಲ್ಲ, ಸಂತನ್ ಕೇಳಿದ್ರೆ ನನಗೆ ಬೈತಾರೆ, ಅದು ಎಷ್ಟು ಅಂತ ತಂದು ಕೊಡಲಿ ನಿನಗೆ ಅಂತ ಹೇಳ್ಬಿಟ್ಟು ನಾನು ಬೈಸ್ಕೊಳ್ಬೇಕು ಇವಳಿಂದಾಗಿ.
ಅದಕ್ಕೆ ನಾನು ಇವಳಿಗೆ ಬೈದೆ, ನಾನು ಬೈಸ್ಕೊಳ್ಳೋದನ್ನ. ನನಗೇನು ಇವತ್ತು ಅವ್ರ ಅಪ್ಪನ ಕೈಲಿ ಅವಳೇ ಹೇಳಿ ತರಿಸ್ಕೊಡ್ಬೇಕು.
ಇವತ್ತಲ್ಲ, ಎಕ್ಸಾಮ್ ಮುಗ್ದಾದ್ಮೇಲೆ.
ಇವತ್ತೇ. ಹ್ಞೂ ಹ್ಞೂ
ಎಕ್ಸಾಮ್ ಹೇಳ್ತೀನಿ, ನಂಗೇನು ಜಾಸ್ತಿ ಮಾರ್ಕ್ಸ್ ಬಂದ್ರೆ ದುಡ್ಡು ಕೊಡು, ಅವಾಗ ಗಾಡಿ ಮಾಡ್ಕೊಡ್ತೀನಿ, ಹೋಗು.
ಬೇಕಾಗಿ ನನಗೆ ಈಗ ಬೇಕಲ್ಲ, ಏನು ಅಡುಗೆ ಮಾಡೋಂಗಿಲ್ಲ.
ಬೇಡ.
ಈ ಹಬ್ಬದಲ್ಲಿ ಅಡುಗೆನೇ ಇರಲ್ವಲ್ಲ, ಆರಾಮಾಗಿ ಕೂತ್ಕೊತೀನಿ, ಹಣ್ಣು ಪಣ್ಣು ತಿನ್ಕೊಂಡ ಇದನ್ನೇ ಟೈಮ್ ಪಾಸ್ ಮಾಡೋದು. ಇನ್ನು ಗ್ರೇಪ್ಸ್ ಜ್ಯೂಸು ಇದೆ, ಗ್ರೇಪ್ಸ್ ತಂದಿರೋದು ಇದೆ, ಎಲ್ಲ ಇದೆ, ನೋಡೋಣ.
ಕುತ್ಕೋ. ಇದೇನ ಮುರ್ದಾಕಿದ್ದು?
ಇದೆಲ್ಲ ಅದು ಅಲ್ಲಿ ಕೆಳಗೆ
ಇದ್ಯಾವುದು?
ಇದು ಆಯ ಮುರ್ದಾಕೈತಿ ಅಂತ ಕೊಟ್ಟ.
ಮುರಿದು ಹಾಕೊಳ್ಳೆ, ಎಲ್ಲದನ್ನು ಮುರಿದು ಮುರಿದು ಮೂಲೆಯಲ್ಲಿ ಹಾಕೊಳ್ಳೆ. ಹೆಂಗೈತೆ ಟೇಸ್ಟ್ ಹೇಳಿ.
ನನ್ನ ಪೆನ್ಸಿಲ್
ಮೆಲ್ಗೆ ಮೆಲ್ಗೆ ಪುಡಿ ಉದುರಿಸ್ಬಿಡಿ, ಬಟ್ಲು ಇಟ್ಕೊಳ್ಳಿ, ಚೆಲ್ಲದು ಅಂದ್ರೆ ನಂಗೆ ಆಗಲ್ಲ.
ಆಯ್ತಾ?
ಹ್ಞೂ,
ಹಂಗೆ.
ತಂಬಿಟ್ಟು ಮಾಡ್ತಾರೆ ಇದಕ್ಕೆ.
ಈಶ್ವರನಿಗೆ ಅದೇನೆ. ಸರಿ, ಹೆಂಗೈತೆ ಟೇಸ್ಟ್ ಹೇಳ್ರಿ.
ನಂಗೆ ಗೊತ್ತಿರಲ್ಲ.
ಚೆನ್ನಾಗೈತಾ?
ಏನು ಮಾಡ್ಕೊಂಡು ನನಗೆ ಮಾತ್ರ
ಸಖತ್ತಾಗೈತಾ? ಚೆನ್ನಾಗೈತಾ?
ಸಾಕಾಗ.
ಒಂದು ಇದ್ದಿದ್ದು ಒಂದು ಪೆನ್ ಪೆನ್ಸಿಲು ಅದು
ಸಖತ್ತಾಗೈತೆ. ಎಳ್ಳು, ಕೊಬ್ಬರಿ, ಕಡಲೆ ಬೀಜ ಎಲ್ಲ ಜಾಸ್ತಿ ಜಾಸ್ತಿ ಹಾಕಿದ್ದೀನಿ. ನಮ್ಮ ಸಾನು ಎಷ್ಟು ಉಂಡೆ ತಿಂದೆ ಸಾನು?
ಎರಡು.
ತಂಬಿಟ್ಟು ನೀನು ಎರಡು.
ಎರಡು.
ಕನು ನೀನು ತಿಂದಿಲ್ಲ ಅಲ್ವಾ? ಹ್ಞೂ, ತಿಂದಿಲ್ಲ. ಟೇಸ್ಟ್ ಮಾತ್ರ ನಾರ್ಮಲು ಹುರಕ್ಕಿ ತುಂಬಿಟ್ಟು ಏನು ಮಿಲ್ಗೆ ಹಾಕ್ಸ್ಕೊಂಡು ಬಂದು ಮಾಡ್ತಾರೆ ಅದೇ ಥರ ಟೇಸ್ಟ್ ಇದೆ, ಯಾವುದೇ ಥರ ಬದಲಾವಣೆನೂ ಆಗಿಲ್ಲ. ಬಟ್ ಆದರೆ ಕಡಲೆ ಬೀಜ, ಕೊಬ್ಬರಿ, ಎಳ್ಳು ಎಲ್ಲ ಜಾಸ್ತಿ ಹಾಕಿದೆ, ಚೆನ್ನಾಗೈತೆ ಟೇಸ್ಟ್. ಹುರ್ಗಡ್ಲೆ ಮೆಲ್ಲಗೆ ಮೆಲ್ಲಗೆ ಸಮಾಧಾನವಾಗಿ ತಿನ್ನು ಸಂತು. ಇವಾಗ ಸಂತುಗೆ ಹೊಟ್ಟೆ ಹಸಿತೈತಂತೆ. ನಾನು ಅಡುಗೆ ಮಾಡೋದು ಬೇಡ ಅನ್ಕೊಂಡ್ರೆ ನಮ್ಮ ಸಂತು ಅಡುಗೆ ಮಾಡ್ದೇ ಇದಕ್ಕೆ ಬಿಡ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಸಮಾಧಾನ.
ಎಂತ ನಿಂಗೆ ನೀ ಬರ್ತಿದ್ದು.
ಏ ಚಲ್ಬಿಡ ಚಲ್ಬಿಡ, ಬೈಲಿ ತಗೋ ಬೌಲ್ ಇಟ್ಕೊಬಿಡು. ಅದಕ್ಕೆ ಇವಾಗ ನಾವು
ಅದೇನು ಚಾಕು?
ಅಪ್ಪ ಪೆನ್ಸಿಲ್ ಹಾಳು ಮಾಡಿದ್ದು ಸಾರು.
ಇದು ನವಣೆ ಅಲ್ಲ, ಸಿರಿಧಾನ್ಯ ಅಂದರೆ ಬರ್ಗು ಇಲ್ಲ, ಇನ್ನೊಂದು ಯಾವುದು ಅದೇ ನನಗೆ ಊದ್ಲು, ಅದನ್ನು ಯಾವುದನ್ನು ಆದರೂ ಬಳಸಿ ಬಿಸಿಬೇಳೆ ಭಾತನ್ನ ಮಾಡ್ತೀನಿ. ರೈಸ್ ಐಟಮ್ ಇವತ್ತು ಯಾವುದೇ ಕಾರಣಕ್ಕೂ ಏನೇನೋ ಮಾಡೋದಿಲ್ಲ. ಲಾಲಿಪಾಪ್ ಮಾಡ್ಕೊಬಿಟ್ಟವಳೆ, ಅದನ್ನು ಮಾಡ್ತೀನಿ ಇವಾಗ. ಅದನ್ನು ಮಾಡಿಟ್ಬಿಟ್ಟು ಆಮೇಲೆ ಸಂಜೆ ಹೊತ್ತಿಗೆ ನೋಡೋಣ, ದೇವಸ್ಥಾನಕ್ಕೆ ಹೋಗಿ ಹೋಯ್ತೀನಿ ಅಂತ ನಂಬಿಕೆಯಲ್ಲಿದ್ದೀನಿ, ಗೊತ್ತಿಲ್ಲ ಅದೇನು ಅಂತ. ಇವಾಗ ಫಸ್ಟಿಗೆ ಮಾಡ್ತೀನಿ. ಟೈಮ್ ಆಲ್ರೆಡಿ 1:30 ಸಂತು 4 ಗಂಟೆ ಹೊತ್ತಿಗೆಲ್ಲ ಅವರು ಡ್ಯೂಟಿಗೆ ಹೋಗ್ಬೇಕಂತೆ, ಹಾಗಾಗಿ ಬೇಗ ಬೇಗ ಮಾಡಿ ಮುಗ್ಸೋಣ ಅಂತ ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿ ಏನು ಶೇರ್ ಮಾಡಲ್ಲ. ಮುಂಚೆ ಕಳೆದ ವರ್ಷವೂ ತಂಬಿಟ್ಟನ್ನು ಮಾಡಿದ್ದೆ, ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ಈ ರೆಸಿಪಿನ ಶೇರ್ ಮಾಡಿಲ್ಲ ನಾನು ಮುಂಚೆ ಅಂದರೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಆ್ಯಸ್ ಯೂಶ್ವಲ್ ಏನು ನಾವು ರೈಸ್ ಮಾಡ್ತೀವಿ ಸೇಮ್, ಬಟ್ ಅದ್ರ ಬದಲಾಗಿ ಸಿರಿಧಾನ್ಯನ ರೀಪ್ಲೇಸ್ ಮಾಡೋವಂಥದ್ದು. ಎಲ್ಲ ಅಂಡೋಗೈತೆ ಇಲ್ಲಿ ಕಂಪ್ಲೀಟ್ ಮಾಡಿರೋದೆಲ್ಲ ಹಿಂಗಾಗಿದೆ. ಇವಾಗೆಲ್ಲ ಕ್ಲೀನ್ ಮಾಡಬೇಕು ಒಟ್ಟಿಗೆ. ಇವಾಗ ಮಾಡಿ ಮುಗಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಇಡ್ತೀನಿ.
ಇನ್ನು ಬಿಸಿಬೇಳೆಭಾತ್ ರೆಡಿ ಆಯಿತು. ಅಂದರೆ ಸಿರಿಧಾನ್ಯದ ಬಿಸಿಬೇಳೆಭಾತು. ಇವತ್ತಿನ ಸ್ಪೆಷಲ್ ಅಡುಗೆ ಬಿಸಿಬೇಳೆಭಾತೇನೆ.
ಸಂತು ಹೊಟ್ಟೆ ಹಸಿ ಅಂದರು ಅಂದ್ಬಿಟ್ಟು ಬೇಗ ಬೇಗ ಮಾಡಿದ್ರೆ ಕನುಷಿಗೆ ಎಕ್ಸಾಮ್ ಓದಿಸೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ.
ಏನು? The text tool is present in this.
ತಗೊಳ್ಳಿ.
ಮಡಗು ಮಡಗು.
ಅಮ್ಮ, ಪುಳಿಯೋಗರೆನಾ?
ಹ್ಞೂ, ಪುಳಿಯೋಗರೆ, bisibele bath.
The text tool is present in this group dash.
ಇನ್ನು ಕಿಚನು ಪೂರ್ತಿ ಕ್ಲೀನ್ ಮಾಡಿದ್ದಾಗಿದೆ, ಎಲ್ಲ ಮುಗ್ದಿದೆ ನನ್ನ ಕೆಲಸನ. ಕಿಚನು ಕ್ಲೀನ್ ಮಾಡಿದ್ದಾಯಿತು. ಸಿಂಕಲ್ಲಿರೋ ಪಾತ್ರೆಗಳನ್ನ ತೆಗೆದು ಸ್ವಲ್ಪ ಎಲ್ಲದನ್ನು ತೊಳೆದಿಟ್ಟೆ, ಅದು ಕುಕ್ಕರ್ ಒಂದು ತೊಳೆದಿಡ್ಬೇಕಷ್ಟೇ. ಇನ್ನಿಲ್ಲಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಹಾಲು ಮೇಲೆ ಮುಚ್ಚಿಡಬೇಕು. ಇನ್ನಿಲ್ಲಿ ಕೊಬ್ಬರಿ ಉಳಿದಿದೆ. ಇನ್ನು ಇಷ್ಟೇ ಇಷ್ಟು ತಂಬಿಟ್ಟು ದೇವ್ರ ಹತ್ರ ಇಟ್ಟಿರೋದು ಬಿಟ್ಟರೆ ಇಷ್ಟೇ ತಂಬಿಟ್ಟು ಉಳ್ಕೊಂಡಿದ್ವು, ಎಲ್ಲ ತಿಂದು ಮುಗ್ಸಾಯಿತು. ಇವಾಗ ಕುತ್ಕೊಳ್ಳೋದು, ರೆಸ್ಟ್ ಮಾಡೋದು, ಇನ್ನೇನೂ ಇಲ್ಲ ಕೆಲಸ. ನಮ್ಮ ಸಾನು ಹಾಕೊಂಡು ತಿಂತಾವಳೆ, ಹಸ್ಕೊಂಡಿರೋಕ್ಕಂತೂ ಆಗಲ್ಲ ಅಂತ ಗೊತ್ತಾಯ್ತು. ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವಳೆ, ಏನದು ಅಂತ ಗೊತ್ತಾಯ್ತಾ ಇಲ್ಲ ಅವಳಿಗೆ. ಹ್ಞೂ, ಆ್ಯಪ್ಸ್ ಮಾಡಿದ್ದೆಲ್ಲ ಹೊಟ್ಟೆ ಹಸಿವಿಗೆ ಹೊಟ್ಟೆ ನೋಯ್ತಾ ಇರೋದು.
ಇನ್ನು ಮುಸ್ಸಂಜೆಲಿ ಮನೆ ಬಾಗಿಲಿಗೆ ದೀಪ ಹಚ್ಚೋದಿದ್ದೇ ಇರುತ್ತಲ್ವ, ಹಾಗಾಗಿ ದೀಪ ಹಚ್ಚುತ್ತೆ. ದೀಪದ ಬೆಳಕಲ್ಲಿ ಇನ್ನೂ ಚೆಂದ ಕಾಣಿಸ್ತಿತ್ತು ರಂಗೋಲಿ. ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಈ ರೀತಿ ತಗೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗೆ ಮಾತ್ರ ತುಂಬ ಇಷ್ಟ ಅನಿಸ್ತು. ಆರೆಂಜ್ ಕಲರ್ಗೂ ಆ ದೀಪದ ಬೆಳಕಿಗೂ ಸಖತ್ತಾಗಿ ಕಾಣಿಸ್ತಿತ್ತು.
ಪೂಜೆ ಮಾಡಿ ಮುಗಿಸಿ ಇವರಿಬ್ರಿಗೂ ಅಂದರೆ ಇವಳಿಗೆ ಸ್ನಾನ ಮಾಡಿಸ್ಲಿಲ್ಲ, ಕನುಷಿಗೆ ಸ್ನಾನ ಮಾಡಿಸಿ ಇವಳು ಕೂಡ ರೆಡಿ ಆದ್ಲು. ಎಲ್ಲರೂ ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಟೈಮ್ ಆಲ್ರೆಡಿ 7 ಗಂಟೆ. ಸಂತು ಬಂದು ಕರ್ಕೊಂಡು ಹೋಗ್ತೀನಿ 7 ಗಂಟೆ ಹೊತ್ತಿಗೆ ರೆಡಿಯಾಗಿ ಒಂದು 10 ನಿಮಿಷ ಬಂದು ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಬಿಡ್ತೀನಿ ಅಂದರು. ಇವಾಗ ನೋಡಿದ್ರೆ ನಮ್ಮ ಕೈಲಿ ಆಗಲ್ಲ ಬರೋದಕ್ಕೆ, ರಶ್ ಐತೆ, ಊಬರ್ ಮಾಡ್ಕೊಂಡು ಬಂದ್ಬಿಡು ನೀನೇ ಅಂದರು. ಅಂದರೆ ಅವ್ರು ಯಾವುದೋ ದೇವಸ್ಥಾನದ ಹತ್ರ ಇದ್ದಾರೆ. ನಾನು ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡೆ, ಬಟ್ ಆದರೆ ಸಂತು ಬೇಡ, ಜಾಸ್ತಿ ರಶ್ ಇರುತ್ತೆ, ಸಂಗಮೇಶ್ವರ ದೇವಸ್ಥಾನ ಇದೆಯಂತೆ, ಅಲ್ಲಿಗೆ ಊಬರ್ ಬುಕ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಹಾಗಾಗಿ ಬುಕ್ ಮಾಡ್ತಾಯಿದ್ದೀವಿ. ಬಟ್ ಯಾರು ಪಿಕ್ ಮಾಡ್ತಾಯಿಲ್ಲ, ಎಲ್ಲ ಹಬ್ಬ ಮಾಡೋದಕ್ಕೆ ಮನೆ ಸೇರ್ಕೊಂಡಿರ್ತಾರೆ, ಹಬ್ಬ ಮಾಡಲೇಬೇಕಲ್ವ. ಹಾಗಾಗಿ ನಾವು ನೋಡೋಣ, ಆದರೆ ಸಿಕ್ಕಿದ್ರೆ ಹೋಗ್ತೀವಿ, ಇಲ್ಲಾಂದರೆ ಮತ್ತೆ ಸಂತಕ್ಕೆ ಫೋನ್ ಮಾಡ್ತೀನಿ, ಏನಂತಾರೆ ಅಂತ ಕೇಳಿಬಿಟ್ಟು ಹೋಗಿ ದರ್ಶನ ಮಾಡ್ಕೊಂಡು ಬರೋದು. ಇನ್ನು ಇವಳೊಬ್ಳು ಹೋಮ್ವರ್ಕ್ ಐತೆ ನನಗೆ, ಓದ್ ಟೆಸ್ಟ್ ಐತೆ, ಓದಬೇಕು ಅಂತವಳೆ.
ಬರಡೆ ತಿಂಗಳ ತರ್ಬೋದ. ನಾಳೆ ಎಕ್ಸಾಮ್ ಐತೆ,
ಇವಳಿಗೆ ನಾಳೆ ಎಕ್ಸಾಮ್ ಐತೆ,
ಕಲ್ತೀನಿ, ಟೆಸ್ಟ್ ಕೊಡ್ಬೇಕು ಇವ್ರು ಬಂದ್ಬಿಟ್ಟು.
ಅದು ಯಾವ್ದ್ರದ್ದು ಚಿಂತೆ ಇಲ್ಲ. ರೋಬ್ಲಾಕ್ಸ್ ಆಡ್ಕೊಂಡು ಕೂತ್ಕೊಂಡು ಇವಾಗ ಎದ್ದು ಬಂದವಳೆ. ಎಸ್,
ನೋಡಿ, ಒಂದು ಹೇರ್ ಸ್ಟೈಲ್ ಮಾಡ್ತೀನಿ ಈಗ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡೋಣ ಒಂದು 2 ನಿಮಿಷ ಇರು.
ಅಂತೂ ಇಂತೂ ಆಟೋನ ಬುಕ್ ಮಾಡ್ಕೊಂಡ್ವಿ, ಬುಕ್ ಮಾಡ್ಕೊಂಡು ಹೊರಟ್ವಿ. ಇನ್ನು ರೋಡೆಲ್ಲ ಖಾಲಿ ಖಾಲಿ ಅನಿಸ್ತೈತೆ. ಇರೋರೆಲ್ಲ ಎಲ್ಲೋದ್ರು ಅಂದರೆ ದೇವಸ್ಥಾನದ ಬಾಗಿಲಲ್ಲೇ ಇದ್ದರು. ನೋಡಿದ್ರೆ ಅಷ್ಟು ರಶ್ ಇರುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ರಶ್ ಇದ್ದೇ ಇರುತ್ತೆ. ಯಾವ ದೇವಸ್ಥಾನನೂ ಖಾಲಿ ಇರಲ್ಲ, ಅಷ್ಟು ಜನನೂ ತುಂಬಿರ್ತಾರೆ. ಎಷ್ಟು ಜನ ಇದ್ದಾರಾ ಆರ್ ಆರ್ ನಗರದಲ್ಲಿ ಅಂತ ನನ್ಗೆ ಗೊತ್ತಾಗೋದೇ ದೇವಸ್ಥಾನ ಈ ಥರ ಪೂಜೆಗಳು ನಡೆಯುವಾಗೇ ಗೊತ್ತಾಗೋವಂಥದ್ದು. ಇನ್ನು ಸಂತು ಇಲ್ಲಿ ಕಮ್ಮಿ ಇದ್ದಾರೆ ಜನ ಅಂತ ಹೇಳಿ ಫೋನ್ ಮಾಡಿದ್ದು, ಬಂದೆ, ಬಂದು ಫೋನ್ ಮಾಡಿದೆ. ಅವರು ಸ್ಟೇಷನ್ ಹತ್ರ ಹೋಗಿದ್ದೀನಿ ನಾನು, ನೀನು ಹೋಗ್ತಾ ಇರು ಪರವಾಗಿಲ್ಲ ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹೋಗಿ ಲೈನಲ್ಲಿ ನಿಂತ್ಕೊಂಡ್ವಿ. ಇನ್ನು ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮಾಡಿಸ್ತಾಯಿದ್ರು, ಚೆನ್ನಾಗಿತ್ತು ನೋಡೋದಕ್ಕೆ. ಲೈನಲ್ಲಿ ನಿಂತು ಹೊರಟ್ವಿ.
ಹಾಲು
ಅಲ್ಲೂ.
ಅಲ್ಲಿ ಬಿಲ್ ತಗೊಂಡ್ ಬರ್ಬೇಕು.
ಹಾಗೆ ಲೈನಲ್ಲಿ ಬರ್ಬೇಕಾದ್ರೆ ಈ ರೀತಿ ಲಿಂಗನ ಇಟ್ಟು ಅದಕ್ಕೆ ಹಾಲಿನ ಅಭಿಷೇಕ ಮಾಡೋವಂಥದ್ದಿತ್ತು. ಬಿಲ್ವಪತ್ರೆ ಹೂವನ್ನ ಇಟ್ಟು, ಅಂದರೆ 20 ರೂಪಾಯಿ ಟಿಕೆಟ್ ತೊಗೊಂಡು ಈ ರೀತಿ ಅಭಿಷೇಕ ಮಾಡೋದು. 3 ಜನಕ್ಕೆ ಒಂದೊಂದು ಟಿಕೆಟ್ ತಗೊಂಡು ನಾವು ಕೂಡ ಮನೆಯಲ್ಲಿ ಅಭಿಷೇಕ ಮಾಡಿಲ್ಲ ಅಂತ ಇಲ್ಲಿ ಅಭಿಷೇಕ ಮಾಡಿದ್ವಿ. ಇನ್ನು ಪ್ರೋಗ್ರಾಮ್ಸ್ ಎಲ್ಲ ಇದ್ವು ಶಿವರಾತ್ರಿ ಜಾಗರಣೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಹಾಗೇ ನಾವು ಬಂದು ಲೈನಲ್ಲಿ ನಿಂತಿದ್ದು 7 ಗಂಟೆಗೆ ಬಂದು ಲೈನಲ್ಲಿ ನಿಂತಿದ್ದು 8:30 ಆಯಿತು ನಾವು ಹೋಗಿ ದರ್ಶನ ಮಾಡೋ ಹೊತ್ತಿಗೆ. ಸಂತು ಸ್ಟೇಷನಿಂದ ಬಂದು ಫೋನ್ ಮಾಡಿದ್ರು, ಬನ್ನಿ ಈ ಕಡೆಯಿಂದ ಬಿಡಿಸ್ಕೊಡ್ತೀನಿ ಬೇಗ ಹೋಗಿವ್ರಂತೆ ಅಂತ ಹೇಳ್ಬಿಟ್ಟು. ಲೈನಲ್ಲಿ ಅರ್ಧ ಲೈನಲ್ಲಿ ಇದ್ದೀವಿ, ಪರವಾಗಿಲ್ಲ ಕಷ್ಟಪಟ್ಟೆ ದರ್ಶನ ಮಾಡ್ತೀವಿ, ಆ ದೇವ್ರ ಕೃಪೆ ಇರುತ್ತೆ ಬಿಡಿ ಅಂತ ಹೇಳ್ಬಿಟ್ಟು ಹಾಗೆ ಲೈನಲ್ಲಿ ನಿಂತು ದರ್ಶನ ಮಾಡಿದ್ವಿ. ಇನ್ನು ಅಷ್ಟೊತ್ತು ನಿಂತು ದರ್ಶನ ಮಾಡಿದ್ದಕ್ಕೂ ಒಂಥರ ಸಮಾಧಾನ ಅನಿಸುತ್ತೆ. ಅಲ್ಲಿ ಹೋಗಿ ದೇವ್ರನ್ನ ನೋಡಿದ್ಮೇಲೆ ಎಷ್ಟೇ ಕಷ್ಟಪಟ್ಟು ನೋಡಿರಲಿ ಅದು ಕಷ್ಟಪಟ್ವಿ ಅಂತಲೇ ಅನ್ಸಲ್ಲ, ಎಲ್ಲ ಅಲ್ಲಿಗೆ ಮರ್ತೋಗ್ಬಿಡುತ್ತೆ. ಇನ್ನು ಅದಾದಮೇಲೆ ಬಂದು ಪ್ರಸಾದ ತಿನ್ನೋಣ ಅಂತ ತಿಂತಾಯಿದ್ವಿ. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಇನ್ನು ಇವತ್ತಿಗೆ ಪ್ರಸಾದ ಅಂತ ಕೊಡೋದಾದರೆ ಉಪ್ಪಿಟ್ಟು ಕೇಸರಿ ಭಾತ್ ಅಲ್ವಾ, ಸಂತುನೂ ಅಷ್ಟರಲ್ಲಿ ಬಂದಿದ್ದರು. ಎಲ್ಲರ ಜೊತೆಗೆ ಪ್ರಸಾದ ತಿಂದ್ವಿ. ಇನ್ನು ಸಂತು ಡ್ಯೂಟಿ ಇತ್ತು, ಬಟ್ ಆದರೆ ಡ್ರಾಪ್ ಮಾಡಿ ಹೋಗೋದಕ್ಕೆ ಅಂತ ಬರ್ತಿದ್ದಾರೆ ಅಷ್ಟೇ. ನಂಗೆ ಕೆಲಸಗಳಿದೆ, ಬೇಗ ಬಿಟ್ಟು ಹೋಗ್ತೀನಿ ನಿಮ್ಮನ್ನ ಅಂತ ಹೇಳ್ಬಿಟ್ಟು ಅವರೇನೆ ಬಂದು ನಮ್ಮನ್ನ ಮನೆ ಹತ್ರ ಡ್ರಾಪ್ ಮಾಡಿ ಹೋದರು.
ದೇವಸ್ಥಾನದಲ್ಲಿ ಪೂರ್ತಿನೇ ರಶ್ ಇತ್ತು, ಆದರೂ ದರ್ಶನ ತುಂಬ ಚೆನ್ನಾಗಿ ಆಯಿತು. ಲಾಸ್ಟಿಗೆ ಮಾತ್ರ ದರ್ಶನ ಚೆನ್ನಾಗಿ ಆಯಿತು. ಏನೋ ಸಂತನೇ ಬಿಟ್ಟು ಹೋದ್ರು ಹೆಂಗೋ ಸದ್ಯ, ಇಲ್ಲಾಂದಿದ್ರೆ ಆ ಕಡೆಯಿಂದಲೂ ಆಟೋಲೇ ಬರಬೇಕಾಗಿತ್ತು. ಬಂದು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕೂತಿದ್ದೀನಿ. ಸೈಡಲ್ಲಿ ತಲೆನೋವು ಬಂದ್ಬಿಟ್ಟೈತೆ ನನಗೆ ಇಲ್ಲಿ ಫುಲ್ಲು ಆ್ಯಸಿಡಿಟಿಗೆ ಅನಿಸುತ್ತೆ. ಕರೆಕ್ಟಾಗಿ ಇವತ್ತೆಲ್ಲ ತಿಂದಿಲ್ವಲ್ಲ, ಹಾಗಾಗಿ ಆ್ಯಸಿಡಿಟಿಗೆ ತಲೆನೋವು ಬಂದಿದೆ.
ಹಾಯ್.
ಇನ್ನು ಕನುಷಿಗೆ ಎಕ್ಸಾಮ್ ಇದೆಯಲ್ಲ, ಕೂತು ಓದು ಅಂತ ಕೂರಿಸಿದ್ದೀನಿ, ಹಿಂಗೆ ನಾಟಕ ಆಡ್ತಾವಳೆ. ಇನ್ನು ಈ ಮೇಡಮ್ ಅವರು ನನಗೆ ಇದು ಅದೇನೋ ದೇವಸ್ಥಾನದಲ್ಲಿ ಇದ್ದಾಗ ನಂಗೆ ಓದೋದೈತೆ ಬರೆಯೋದೈತೆ ಅಂತ ಡೌ ಮಾಡ್ತಿದ್ದೆ.
ಏನೋ ಇರು ಇರು. ನಂಗೆ ಹೇಳ್ಕೊಡಲ್ವಂತೆ.
ಬಂದ್ಮೇಲೆ ಅಯ್ಯೋ ಓದೆ
ಅಟ್ಲೀಸ್ಟ್ ಆ ಸುಖಕ್ಕಾದ್ರೂ ಕರ್ಕೊಂಡಿದ್ದೀನಿ ಅಂತ ಅಲ್ಲಿ ಹಂಗೆ ಹೇಳಿದಾದ್ರೂ ಕರ್ಕೊಂಡು.
<laughs> ಓದೆ ಅಂದರೆ ಫೋನ್ ನೋಡೋದು, ಟೈಮ್ ಪಾಸ್ ಮಾಡೋದು, ಇದೇ ಆಗ್ಬಿಟ್ಟೈತೆ ಅವಳ ಕೆಲಸನೂ. ಏನು ಮಾಡ್ತಾಯಿಲ್ಲ. ಇನ್ನು ಅಲ್ಲೇ ಊಟನೂ ಆಯಿತು. ಊಟ ಮೀನ್ಸ್ ಅದೇ ಉಪ್ಪಿಟ್ಟು ಕೇಸರಿ ಭಾತ್ ತಿಂದಿದ್ದೆ, ಸಾಕಾಯಿತು. ಹಸ್ಕೊಂಡಿದ್ದು ಕರೆಕ್ಟಾಗಿ ತಿನ್ನಲಿಲ್ಲ ಅಂದಾಗ, ಅದೇ ತಿಂದಾಗ ಹೊಟ್ಟೆ ಸ್ವಲ್ಪ ತಿಂದ್ರೇ ಹೊಟ್ಟೆ ತುಂಬೋಗ್ಬಿಡುತ್ತೆ, ಸಾಕು ಅನ್ಸೈತೆ. ಇವಾಗ ತಲೆನೋವಿದೆ, ಮಲ್ಕೊಳ್ಬೇಕು. ಏನು ಸ್ಪೆಷಲ್ ಇಲ್ಲ, ನಾರ್ಮಲಾಗಿ ಪೂಜೆ ಮಾಡಬೇಕಿತ್ತು, ಪೂಜೆ ಮಾಡಿದ್ದಾಯಿತು. ಸ್ವಲ್ಪ ತಿನ್ನಬೇಕಿತ್ತು, ತಿಂದಿದ್ದು ಆಯಿತು. ಇವಾಗ ದೇವ್ರ ಮನೆಯಲ್ಲಿರೋ ತಂಬಿಟ್ಟನ್ನ ಎತ್ತಿ ಮುಚ್ಚಿಟ್ಬಿಡ್ತೀನಿ, ಇಲ್ಲ ಅಂದರೆ ಪಲ್ಲಿ ಬಂದ್ಬಿಟ್ಟಿದ್ದಾವೆ ಮನೆಗೆ.
ಒಂದು ತೋರ್ಸ್ಬೇಕು, ಒಂದು ತೋರ್ಸ್ಬೇಕು, ಬನ್ನಿ ಇಲ್ಲಿ.
ನಾನು ತೋರ್ಸೋದೇ ಇಲ್ಲ, ನಾನು ನೋಡೋದಿಲ್ಲ.
ನಾನ್ ತೋರಿಸ್ತೀನಿ, ನಾನ್ ತೋರಿಸ್ತೀನಿ, ನಾನ್ ತೋರಿಸ್ತೀನಿ.
ನಾನು ವೀಡಿಯೋದಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ನನ್ನ ಕೈಲಿ ನೋಡೋಕ್ಕೂ ಆಗಲ್ಲ, ಅದು ಕೈಲೇ ನೋಡೋಕ್ಕಾಯ್ತಾರ.
ನೋಡ್ಬೇಡ ನೀನ್, ನೀನ್ ನೋಡ್ಬೇಡ ಅದು
ಸಾನು ಮಮ್ಮಿ ಇದೇನಿದು, ಸುಮ್ಮನೆ ಇರು ಸ್ವಲ್ಪ ಹೊತ್ತು, ಅವ್ರಿಗೂ ನೋಡೋಕೆ ಇಷ್ಟ ಆಗಲ್ಲ.
ಪ್ಲೀಸ್.
ಏನು ಓದ್ತೀಯಾ?
ತೋರಿಸ್ಬಿಡ್ತೀನಿ.
ಅದನ್ನ ಎತ್ಕೊಂಡು ಕೊಡ್ಲಾ?
ಆಯ್ತು ಆಯ್ತು.
ಸಾನು ಕ್ವಶನ್ ಕೇಳೆ.
ಆಯ್ತು.
ಕೇಳ್ತದ.
ಬರೀ.
ಅದೇ ಇದೆ ಅಥವಾ ಅದೇ ಅದೇ ತಿಂದಿದ್ದಾಯಿತು. ಇನ್ನೂ ಬಿಸಿಬೇಳೆಭಾತ್ ಇದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇಡ್ತೀನಿ. ಇವಾಗ ರೆಸ್ಟ್ ಮಾಡೋ ಅಂಥದ್ದು.
ಇವ್ವ, ಇವ್ವ, ಇವ್ವ.
ಅಲ್ಲಿ ಓವರ್ ಆ್ಯಕ್ಟಿಂಗ್ ಆಡ್ತಾವಳೆ ನಮ್ಮ ಕನುಷಿ. ಕೋತಿ ಕೋತಿ
ಕೇಳು.
ಕೋತಿ ಆಟಗಳನ್ನ ಆಡ್ತಾವಳೆ. ಇನ್ನು ಸಂತೂ ಇವಾಗಲೇ ಏನು ಬರೋದಿಲ್ಲ, ಅವ್ರು ಬರೋದೇ 10, 12ರಿಂದ 1 ಆಗ್ಬೋದು ಅಂತ ಹೇಳಿದ್ದಾರೆ.
WWD also
ಮೆಲಗೆ ಕೆಳೆ ಆಯಿತು, ಅವರು ಆನ್ಸರ್ ಮಾಡಿಬಿಟ್ಟಾರ.
ಈ ಅದೆಲ್ಲ ಕಣೆ.
ಆಮೇಲೆ ನೀನು ಕೇಳೋ ಸ್ಪೀಡ್ಗೆ ಸನು ವಿಡಿಯೋ ನೋಡೋರು ಆನ್ಸರ್ ಮಾಡಿಬಿಡ್ತಾರೆ.
ಅದಲ್ಲ,
ಆ ರೇಂಜ್ ಕೇಳಬೇಡ, ಸಮಾಧಾನವಾಗಿ ಕೇಳು.
ಅದಲ್ಲ,
ನಮ್ಮ ಸಾನುಗೆ ಅವಳನ್ನ ಓದ್ಸು ಅಂತ ಬಿಟ್ಬಿಟ್ರೆ ನಮ್ಮ ಮನೆ ಓದ್ಸೋದು ನಡೀತಾರಲ್ಲ, ಫೈಟಿಂಗ್
ಇದು ಕೇಳ್ಬೇಕಾಗಿರೋದು.
ಅಮ್ಮ, ಮತ್ತೆ ಫಿಲ್ ಇನ್ the ಬ್ಲ್ಯಾಂಕ್ಸ್ಗೂ ಯಾರು ಆಪ್ಷನ್ ಕೊಡ್ತಾರೆ ಹೇಳು?
ನಡೀತಾ ಇರುತ್ತೆ. ಅವ್ರು ಕೊಟ್ಬಿಟ್ಟವ್ರಲ್ಲ ಬುಕ್ಕಲ್ಲಿ. ಇನ್ನು ಅಲ್ಲ, ನಮ್ಮ ಪ್ರಾಣ ತಿನ್ನಕ ಅದಕ್ಕೆ ತಿಂತಾವಳ ಅವಳ ಪ್ರಾಣನ.
ಐದು ಸತಿನೂ ನಾನು ಐದು ಆಪ್ಷನ್ ಎಲ್ಲ ಕೇಳ್ತಾ ನನಗೆ which of the following ಅನ್ನೋದಕ್ಕೂ ಆಪ್ಷನ್ ಕೊಡ್ತಿರ್ಲಿಲ್ಲ, ಮಲ್ಟಿಪಲ್ ಚಾಯ್ಸ್ಗೂ ಆಪ್ಷನ್ ಕೊಡ್ತಿರ್ಲಿಲ್ಲ, ಫಿಲ್ ಇನ್ the ಬ್ಲ್ಯಾಂಕ್ಸ್ಗೆ.
ಇನ್ನ ಅದಕ್ಕೆ ನೀನು ಓದ್ತಾ ಇದೀಯ ಇವಾಗ. ನಮಗೂ ಹುಚ್ಚಿಕೆದ್ರೋಗ್ಬಿಟ್ಟಿದೆ.
ಮತ್ತೆ ಮುಂದೆ ನಿಮ್ಮ ಮಕ್ಳನ್ನ ಓದಿಸ್ಬಾರ್ದು ಅಂತ ಆಸೆ ಅಲ್ವಾ ನಿಮಗೆ?
ಅಯ್ಯೋ, ಎಷ್ಟು ಹೊಡೆದೆ ಹೊಡೆದೋ ಹೇಳ್ಕೊಟ್ಟಿಲ್ವ ನಾನು?
ನಾಚಿಕೆ ಮಾನ ಮರ್ಯಾದೆ.
ಅವಳ ಬಗ್ಗೆ ಎಷ್ಟು ಮಾತಾಡ್ತಿದ್ರು ಅವಳಿಗೆ ಅದ್ರದ್ದು ಚಿಂತೆನೇ ಇರಲ್ಲ, ಡ್ಯಾನ್ಸ್ ಮಾಡ್ತಾವಳೆ.
ಓಕೆ, ಡ್ಯಾಶ್
ಆಮೇಲೆ ಬಟ್ಟೆಗಳನ್ನ ಹಾಕತ್ತಾಳೆ. ಇದು ಲೂಸ್ ಲೂಸ್ ಬಟ್ಟೆಗಳು, ಸಾನು ಬಟ್ಟೆಗಳನ್ನ ಉಡ್ಕೊಂಡು ಹಾಕೊಳ್ಳೋದು ಯಾವುದೇ ಟೈಮಲ್ಲಾದ್ರು.
ಕೇಳು. ಹಿಂಗಿರ್ಬೇಕು ಹಾಗಾದ್ರೆ ಈ ಬಟ್ಟೆ, ಈ ತರ ಬಟ್ಟೆ ಅದು ಕೊಡ್ತೀಯ ನೀನು?
ಏನೇ ಹುಳ ಏನಾದ್ರು ಬತ್ತಾ? ಏನೇನೋ ಮನೆ ಒಳಗೆ ಹುಳ ಎಲ್ಲ ಸೇರ್ಕೊಬಿಟ್ಟವತ್ತ.
ಗೈಸ್, ಅಮ್ಮ ಪ್ಲೀಸ್.
ಏನೋ ತೋರ್ಸ ಕನು, ನಿನ್ಗೆ ಯಾವ ಹುಚ್ಚತನ ಅದನ್ನ ತೋರಿಸ್ಬೇಕು ಅಂತ.
ಜಸ್ಟ್ ತೋರಿಸ್ಬಿಡ್ತೀನಿ. ನೀನು ಸ್ಕಿಪ್ ಮಾಡು, ಅದು ಎಡಿಟ್ ಮಾಡ್ಬೇಡ.
ಬೇಕಾಗಿಲ್ಲ ಕಣವನ, ಬೇಡ. ಅವರು ನೋಡಕ್ ಆಸೆ ಆಗಿಲ್ಲ, ಅವ್ರಿಗೇನು ಭಯ? ಓಕೆನಾ? ಹೊಡೆದು ಹಾಕ್ಬಿಡ್ತೀನಿ ಮಾತ್ರ ಸ್ಟೈಲ್ ಮಾಡ್ಕೊಂಡು.
ಏಯ್, ಮಾಡು ಪ್ಲೀಸ್. ನಾನು ತೋರಿಸ್ಬೇಡ.
ಹಿಂಗೆ ಎಕ್ಸಾಮ್ ಐತೆ, ಓದೋದ್ ಬಿಟ್ಬಿಟ್ಟು ಹಿಂಗೆ ಡ್ಯಾನ್ಸ್ ಕಲ್ತ್ಕೊಂಡು ಹಿಂಗೆ ಡ್ಯಾನ್ಸ್ ಮಾಡ್ಕೊಂಡು ಇರ್ತಾಳಂತೆ. ಹಿಂಗೆ ಟಾರ್ಚರ್ ಇರ್ತಾಳೆ. ಓಕೆ, ಇನ್ನು ಇದಾಗಿತ್ತು ಶಿವರಾತ್ರಿ ಹಬ್ಬದ
ಕೆಲವು
Millions of computer are connected.
vlog. simple ಹಬ್ಬ ಆಗಿತ್ತು ಇದು. Okay, ಇನ್ನು ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್,
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಕಮೆಂಟ್ ಮಾಡೋದು ಮರಿಬೇಡಿ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ.
ಈ ವಿಡಿಯೋನ ಇಲ್ಲಿವರೆಗೂ.
ಈವರೆಗೂ ನೋಡೋದಕ್ಕಾಗಿ thank you so much, thank you so much.